ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರಿಜಿಯವ್ರನ್ನ ನಮಸ್ತಾ ನಿಮ್ಗೆಲ್ಲರಿಗೂ Adritha Kuteeraಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಅತಿಥಿ ಗಗನ್ ಕುಮಾರ್ ಸರ್ ಅವರು. ಇವತ್ತು ಅವರು ಹೊಸ ಟಾಪಿಕ್ ಒಂದಿಗೆ ನಮ್ಮ ಮುಂದೆ ಬಂದಿದ್ದಾರೆ. Over to you Gagan Kumar sir.
Okay, thank you madam. Thank you Soumya madam. ಎಲ್ಲ ನಮ್ಮ ಪಿರಮಿಡ್ ಮಾಸ್ಟರ್ಗೂ ನನ್ನ ವಂದನೆಗಳು. ಈ ದಿನ ನಾನು ಮಾಡ್ತಾ ಇರೋ ಕ್ಲಾಸ್ ಯಾವುದು ಅಂದರೆ ಪ್ರಕೃತಿಯ ಮೂರು ಗುಣಗಳು. ಸೊ ಪ್ರಕೃತಿಯಲ್ಲಿ ಈ ಯಾವ ಯಾವ ಥರ ಗುಣಗಳಿದೆ ಮತ್ತು ಅದು ನಮ್ಮ ಮೇಲೆ ಯಾವ ಥರ ಪ್ರಭಾವ ಬೀರುತ್ತೆ, ನಾವು ಆ ಗುಣಗಳನ್ನು ಯಾವ ಥರ ಸಮತೋಲನದಲ್ಲಿ ಇಟ್ಕೊಂಡು ಆ ಜೀವನ ಸಾಗಿಸಿ ಮುಕ್ತಿ ಕಡೆಗೆ ಸಾಗ್ಬೋದು ಅನ್ನೋ ಒಂದು ಟಾಪಿಕ್ ಮೇಲೆ ನಾನು ಇವತ್ತು ಒಂದು ಸೆಷನ್ನ ನೀಡ್ತಾ ಇದ್ದೀನಿ. ಎಲ್ಲರಿಗೂ ಯಾರ್ಯಾರು ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಸೊ ನಾನು PPT share ಮಾಡ್ತೀನಿ ಒಂದು ಸೆಕೆಂಡ್. Okay okay madam.
ಹಾ ಸರ್.
According to ನಮ್ಮ ತತ್ವಶಾಸ್ತ್ರ ಏನು ಹೇಳುತ್ತೆ ಅಂದ್ರೆ, ಇವಾಗ ನಮ್ಮದು ಮೂಲ ಚೈತನ್ಯದಿಂದ ನಮ್ಮದು ವಿಶ್ವ ಪ್ರಕಟವಾಗಿದೆ. ಮೂಲ ಚೈತನ್ಯದಿಂದ ಅಭಿವ್ಯಕ್ತವಾದಾಗ ನಮ್ಮದು ವಿಶ್ವ ಒಂದು ಇದರಲ್ಲಿ ಪ್ರಕಟವಾಗಿದೆ. ಸೊ ಆ ವಿಶ್ವದಲ್ಲಿ ಮೇನ್ಲಿ ಎರಡು ಎಲಿಮೆಂಟ್ ಇರುತ್ತೆ. ಅದು ಯಾವುದ್ಯಾವುದು ಅಂದರೆ ಒಂದು ಪ್ರಕೃತಿ, ನಾವು ಇದನ್ನ ಮಾಯಾ ರಿಲಿಜನ್ ಅಂತ ಕೂಡ ಕರಿಬೋದು. ಇನ್ನೊಂದು ಪುರುಷ, ರಿಯಾಲಿಟಿ. ಸೊ ಈ ಪ್ರಕೃತಿಯಲ್ಲಿ ಏನಾಗುತ್ತೆ ಅಂದ್ರೆ, ಇವಾಗ ಮನುಷ್ಯ ಆಗ್ಲಿ ಮತ್ತೆ ಥಿಂಗ್ಸ್ ಆಗ್ಲಿ ಯಾವ್ದ್ಯಾವ್ದು ಬದಲಾವಣೆಗೆ ಒಳಗಾಗ್ತಾ ಇರುತ್ತೆ, ಅದನ್ನ ನಾವು ಪ್ರಕೃತಿ ಅಂತ ಕರಿಬೋದು. ಈಗ ಫಾರ್ ಎಕ್ಸಾಂಪಲ್ ಗಿಡ ಆಗ್ಬೋದು, ಮರ ಆಗ್ಬೋದು, ಮತ್ತೆ ಮನುಷ್ಯ ಆಗ್ಬೋದು, ಮತ್ತೆ ಮನುಷ್ಯನ ಆಲೋಚನೆಗಳಾಗ್ಬೋದು, ಮತ್ತೆ ಭಾವನೆಗಳಾಗ್ಬೋದು, ಇದೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಮತ್ತೆ ಪುರುಷ ಬಂದ್ರೆ ಅಂದ್ರೆ ರಿಯಾಲಿಟಿ, ಅಂದ್ರೆ ಯಾವುದು ಚೇಂಜ್ ಆಗಲ್ಲ, ನಿರಂತರವಾಗಿ ಒಂದೇ ಇರುತ್ತೆ, ಅದನ್ನ ನಾವು ಪುರುಷ ಅಂತ ಕರಿತೀವಿ. ಸೊ ಅದು ಯಾವ್ದು ಅಂದ್ರೆ ನಮ್ಮ ಆತ್ಮ, ಸೋಲ್. ಸೊ ಈಗ according to yoga philosophy, ultimate ಯೋಗದು ಗುರಿ ಏನಂತಂದ್ರೆ, ಈ ಮಾಯೆನ ದಾಟಿ ಮುಂದೆ ಹೋಗಿ ನಾವು ಸತ್ಯದ ಕಡೆ ನಾವು ಸೇರ್ಕೊಬೇಕು. ಸೊ ಅವಾಗ ನಾವು ಎನ್ಲೈಟ್ಮೆಂಟ್ ಆಗ್ತೀವಿ, ನಾವು ಅವಾಗ ಸಮಾಧಿ ಸ್ಥಿತಿನ ತಲುಪ್ತೀವಿ.
ಸೊ ಈ ಸಮಾಧಿ ಸ್ಥಿತಿ ಮತ್ತೆ ಎನ್ಲೈಟ್ಮೆಂಟ್ ತಲುಪಕ್ಕೆ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಯಾವುದು ಅಂದ್ರೆ ಪ್ರಕೃತಿಯ ಈ ಮೂರು ಗುಣಗಳು. ಆ ಮೂರು ಗುಣಗಳು ಯಾವ್ದ್ಯಾವ್ದು ಅಂದ್ರೆ ಸತ್ವ, ರಾಜಸ್ ಮತ್ತೆ ತಾಮಸ್. ಸೊ ಈಗ ನಮ್ದು ಎಲ್ಲ, ಈಗ ಮನುಷ್ಯ ಆಗ್ಲಿ, ಪ್ರಾಣಿಗಳಾಗ್ಲಿ, ಮತ್ತೆ ಸಸ್ಯವರ್ಗ ಆಗ್ಲಿ, ಎಲ್ಲ ಈ ವಿಶ್ವದಲ್ಲಿ ಏನೇನು ಮೆಟೀರಿಯಲ್ಸ್ ಇದೆ ಅದೆಲ್ಲ ಈ ಮೂರು ಗುಣಗಳಿಂದ ಮಾಡಲ್ಪಟ್ಟಿರುತ್ತೆ. ಸೊ ಈ ಮೂರು ಗುಣಗಳು ನಮ್ಮ ಮೇಲೆ ಯಾವ ತರ ಪ್ರಭಾವ ಬೀರುತ್ತೆ ಅಂದ್ರೆ, it can effect ನಮ್ಮ ಮೇಲೆ ಸೈಕಾಲಜಿಕಲಿ ಎಫೆಕ್ಟ್ ಮಾಡುತ್ತೆ, ಎಮೋಷನಲ್ ಎಫೆಕ್ಟ್ ಮಾಡುತ್ತೆ, ಮತ್ತೆ ಎನರ್ಜಿ ಸ್ಟೇಟ್ಸ್, ಬಾಡಿನ ಎನರ್ಜಿ ಸ್ಟೇಟ್ಸ್ನು ಕೂಡ ಇದು ಎಫೆಕ್ಟ್ ಮಾಡುತ್ತೆ. ಸೊ ಈ ಮೂರು ಗುಣಗಳದ್ದು ಪ್ರಾಣಿ
ನಮ್ಮ ಮುಖ ಕಾಣಲ್ವಲ್ಲ,
ಮನುಷ್ಯರಲ್ಲೂ ಕೂಡ ಇರುತ್ತೆ ಮತ್ತೆ ಥಿಂಗ್ಸ್ ಅಲ್ಲಿ ಕೂಡ ಇರುತ್ತೆ. ಸೊ ಸತ್ವ ಗುಣದು ಮೇನ್ ಪ್ರಾಪರ್ಟೀಸ್ ಏನಂದ್ರೆ ಪ್ಯೂರಿಟಿ ಮತ್ತೆ ನಾಲೆಡ್ಜಬಲ್.
ಅಲ್ಲಿ ಕೂತ್ಕೊಳ್ಬೇಕಾ
ಮತ್ತೆ ರಜಸ್ ಗುಣದು ಮೇನ್ ಆಕ್ಟಿವಿಟಿ, ಮೇನ್ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ ಆಕ್ಟಿವಿಟಿ ಮತ್ತೆ ಡಿಸೈರ್ಸ್.
ಅಥವಾ ಅದು ಇಲ್ಲಿಡು ಕುರ್ಚಿ.
ತಾಮಸ್ ಗುಣದು ಡಾರ್ಕ್ನೆಸ್ ಮತ್ತೆ ಡಿಸ್ಟ್ರಕ್ಷನ್ಸ್. ಸೊ ಇದನ್ನ ಮುಂದಿನ ಸ್ಲೈಡ್ಸ್ಗಳಲ್ಲಿ ನಾನು ವಿವರವಾಗಿ ತಿಳಿಸ್ತೀನಿ. ಸೊ ಈ ಮೂರು ಗುಣಗಳು ಒಂದನ್ನೊಂದು ಬಿಟ್ಟಿರಕ್ಕೆ ಇದನ್ನ ಬೇರ್ಪಡಿಸಕ್ಕೆ ಸಾಧ್ಯ ಇಲ್ಲ. ಸೊ ಈಗ ಯಾರಲ್ಲಾದ್ರೂ ಈ ಗುಣಗಳು ಇದ್ದೇ ಇರುತ್ತೆ, ಬಟ್ ಪ್ರಮಾಣ ಈಗ ಸತ್ವಗುಣ ಕೆಲವೊಬ್ಬರು ಜಾಸ್ತಿ ಇರುತ್ತೆ, ರಜಸ್ ಗುಣ ಕಡಿಮೆ ಇರುತ್ತೆ, ತಾಮಸ್ ಗುಣ ಇನ್ನ ಕಡಿಮೆ ಇರುತ್ತೆ. ಸೊ ಇದು ಒಂದನ್ನು ಬಿಟ್ಟು ಒಂದು ಮತ್ತೆ ಮತ್ತೊಂದನ್ನು ಬಿಟ್ಟು ಇಡಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಇನ್ಸೆಪರೇಬಲ್ ಅಂತ ನಾವು ಹೇಳ್ಬೋದು. ಸೊ ಇದು ಯಾವ್ದಾದ್ರು ಒಂದು ಸಮಯದಲ್ಲಿ ಈ ಮೂರು ಗುಣದಲ್ಲಿ ಯಾವ್ದಾದ್ರು ಒಂದು ಗುಣ ಪ್ರಭಾವ ಜಾಸ್ತಿ ಇರುತ್ತೆ. ಆ ಪ್ರಭಾವದ ಮೇಲೆ ನಾವು ಆಕ್ಷನ್ ಮತ್ತೆ ರಿಯಾಕ್ಷನ್ ಮತ್ತೆ ನಮ್ಮ ಥಾಟ್ಸ್ ಸ್ಥಿತಿ ಎಲ್ಲ ಇರುತ್ತೆ. ಮತ್ತೆ ಈ ಗುಣಗಳನ್ನ ನಾವು ಎಲ್ಲೆಲ್ಲಿ ಕಾಣ್ಬೋದು? ಸೊ ನಾವು ಆಗ್ಲೇ ತಿಳಿಸ್ದಾಗೆ ಈ ಗುಣಗಳು ಈ ಪ್ರಕೃತಿ, ಈ ವಿಶ್ವದಲ್ಲಿ, ಈ ಪ್ರಕೃತಿಯಲ್ಲಿ ಎಲ್ಲ ಕಡೆ ಸಿಗುತ್ತೆ. ಅಂದ್ರೆ ಈಗ ಡೇ ಮತ್ತೆ ಸೀಸನ್ಸ್ ಅಲ್ಲಿ, ಫುಡ್ ಅಲ್ಲಿ, ಮತ್ತೆ ನಮ್ಮ ಆಲೋಚನೆಗಳಲ್ಲಿ, ಮತ್ತೆ ಆಕ್ಷನ್ಸ್, ನಾವು ಏನೇನು ಕಾರ್ಯ ಮಾಡ್ತೀವಿ ಅದರಲ್ಲೂ ಕೂಡ ನಾವು ಈ ಗುಣಗಳನ್ನ ಐಡೆಂಟಿಫೈ ಮಾಡ್ಬೋದು. ಈಗ ಒಂದು ಉದಾಹರಣೆಗೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಈಗ ಮಾರ್ನಿಂಗ್ ಟೈಮ್ನ ನಾವು ಸತ್ವ ಗುಣ ಇರುತ್ತೆ ಅಂತ ನಾವು ಹೇಳ್ಬೋದು, ಮತ್ತೆ ಮಧ್ಯಾಹ್ನದ ಸಮಯವನ್ನು ರಾಜಸಿಕ್ ಅಂತ ಹೇಳ್ಬೋದು, ಮತ್ತೆ ನೈಟ್ ಟೈಮ್ನ ತಾಮಸಿಕ್ ಗುಣ ಇರುತ್ತೆ ಅಂತ ಹೇಳ್ಬೋದು ವಿತ್ ಕಂಪೇರ್ ಟು ಡೇಸ್ಗೆ. ಸೊ ಈಗೆಲ್ಲ ಗುಣಗಳು ಎಲ್ಲ ಜೀವಕಣದಲ್ಲಿ ಎಲ್ಲ ವಸ್ತುಗಳಲ್ಲಿ ಇದ್ದೇ ಇರುತ್ತೆ, ಅದನ್ನು ಬೇರ್ಪಡಿಸೋಕ್ಕೆ ಸಾಧ್ಯ ಇಲ್ಲ. ಸೊ ನಾರ್ಮಲಿ ಈ ಸತ್ವಗುಣ ಏನ್ ಮಾಡುತ್ತೆ, ಅದು ಹ್ಯಾಪಿನೆಸ್ಗೆ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಮತ್ತೆ ರಜಸ್ ಗುಣ ಆಕ್ಟಿವಿಟಿ, ಈಗ ರಜಸ್ ಗುಣ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವು ಆಕ್ಟಿವಿಟಿನೇ ಮಾಡೋಕ್ಕಾಗಲ್ಲ. ಸೊ ತಾಮಸ್ ಗುಣ ಅದು ಡೆಲ್ಯೂಷನ್, ಭ್ರಮೆಗೆ ಒಳಗಾಗಿರುತ್ತೆ. ಸೊ ಯಾವ್ದಾದ್ರು ಒಂದು ಗುಣ ಮಾತ್ರ ಒಂದು ಸಮಯದಲ್ಲಿ ಪ್ರಭಾವ ಬೀರ್ತಾ ಇರುತ್ತೆ. ಸೊ ಈ ಗುಣಗಳು ನಮ್ಮ ಮೇಲೆ ಯಾವ ತರ ಪ್ರಭಾವ ಬೀರುತ್ತೆ ಅಂದ್ರೆ, ಅದು ನಮ್ಮ ಆಲೋಚನೆಗಳಿಂದ ಹಿಡಿದು ಮತ್ತೆ ನಾವು ಏನೇನು ಕಾರ್ಯಗಳು ಕೆಲಸ ಮಾಡ್ತೀವಿ ಅದ್ರ ಮೇಲೆ ಕೂಡ ಈ ಗುಣಗಳು ಪ್ರಭಾವ ಬೀರುತ್ತೆ. ಮತ್ತೆ ನಮ್ದು ಹವ್ಯಾಸಗಳೇನಿದೆ, ಮತ್ತೆ ನಮ್ದು ಕಾರ್ಯ ಚಟುವಟಿಕೆಗಳಿಂದ ನಾವು ಯಾವ ತರ ಇದೀವಿ ಅದ್ರ ಮೇಲೆ ಕೂಡ ಈ ಗುಣಗಳು ಪರಿಣಾಮ ಬೀರುತ್ತೆ. ಮತ್ತೆ ಈ ನಮ್ಮಲ್ಲಿ ಯಾವ ಗುಣ ಜಾಸ್ತಿ ಇರುತ್ತೆ ಆ ಗುಣದ ಪ್ರಕಾರ ನಾವು ಜಗತ್ತನ್ನ ಗ್ರಹಿಸ್ತೀವಿ, ಅಂದ್ರೆ ನೋಡ್ತೀವಿ. ಈಗ ಸತ್ವ ಗುಣ ನಮ್ಮ ಈ ಟೈಮಲ್ಲಿ ಯಾರಾದ್ರೂ ಒಬ್ರಿಗೆ ಜಾಸ್ತಿ ಇದೆ ಅಂದ್ರೆ ನಾವು ಪ್ರಪಂಚನ ನೋಡೋ ರೀತಿನೇ ಬೇರೆ, ಅಂದ್ರೆ ಪಾಸಿಟಿವ್ ಆಗಿ ನೋಡ್ತಾ ಇರ್ತೀವಿ. ಏನೇ ನೆಗೆಟಿವ್ ಸಿಚುಯೇಷನ್ ಬಂದ್ರೂ ಕೂಡ ನಾವು ಅದ್ರಲ್ಲಿ ಏನ್ ಪಾಸಿಟಿವ್ ಇದೆ ಅದನ್ನ ಮಾತ್ರ ನಾವು ನೋಡ್ತಾ ಇರ್ತೀವಿ. ಅದೇ ಈಗ ಯಾರ್ಯಾರು ತಾಮಸಿಕ್ ಗುಣ ಡಾಮಿನೆಂಟ್ ಆಗಿದ್ರೆ ಈ ಟೈಮಲ್ಲಿ ಅವ್ರು ಏನೇ ಸಿಚುಯೇಷನ್, ಐದರ್ ಪಾಸಿಟಿವ್ ಸಿಚುಯೇಷನ್ ಅವ್ರ ಸುತ್ತಮುತ್ತ ನಡೀತಿದ್ರು ಕೂಡ ಅವರು ಅದ್ರಲ್ಲಿ ಏನಾದ್ರು ಉಳುಕನ್ನ ಕಂಡಿಡ್ದು ಆ ನೆಗೆಟಿವ್ನ ಕಂಡಿಡಿಯೋಕೆ ಪ್ರಯತ್ನ ಪಡ್ತಾರೆ. ಸೊ ಈ ಗುಣಗಳು ಈ ಮನುಷ್ಯನ ಮೇಲೆ ಈ ತರ ಪ್ರಭಾವ ಬೀರುತ್ತೆ. ಸೊ ಇದಕ್ಕೆ ಒಂದು ಎಕ್ಸಾಂಪಲ್ ನಾವು ವಿವರವಾಗಿ ಒಂದು ಉದಾಹರಣೆಯಾಗಿ ಹೇಳ್ಬೋದು. ಅದರಲ್ಲಿ ಏನಂದ್ರೆ, ಈಗ ಮೂರು ಫ್ರೆಂಡ್ಸು ಒಂದು ಕಾಡಲ್ಲಿ ವಿಹಾರಕ್ಕೆ ಅಂತ ಹೊರಟಿರ್ತಾರೆ. ಸೊ ಅವರು ವಿಹಾರ ಮಾಡ್ಬೇಕಾದ್ರೆ ಅವರಿಗೆ ಹಸಿವಾಗುತ್ತೆ. ಅದರಲ್ಲಿ ಮೊದಲನೇ ಒಬ್ಬ ಫ್ರೆಂಡ್ಸು ಹಸಿವಾದಾಗ ಏನಾದ್ರು ತಿನ್ನಕ್ಕೆ ಅಂತ ಏನಾದ್ರು ಫಲಾಹಾರ ಆಗ್ಲಿ ಏನಾದ್ರು ಹಣ್ಣುಗಳಾಗ್ಲಿ ಸಿಗುತ್ತಾ ಅಂತ ಕಾಡಲ್ಲಿ ಹುಡುಕ್ತಾರೆ. ಸೊ ಆ ಥರ ಹುಡುಕ್ಬೇಕಾದ್ರೆ ಮಾವಿನ ಮರ ಸಿಗುತ್ತೆ. ಅದರಲ್ಲಿ ಮಾವಿನ ಹಣ್ಣು ಹಣ್ಣಾಗಿ ಕೆಲವೊಂದು ಕೆಳಗಡೆ ಬಿದ್ದಿರುತ್ತೆ. ಈ ಫಸ್ಟ್ ಪರ್ಸನ್ ಏನ್ ಮಾಡ್ತಾರೆ ಅಂದ್ರೆ, ಆ ಮಾವಿನ ಹಣ್ಣನ್ನ ತಿಂದ್ಬಿಟ್ಟು ಆ ಬೀಜ ಉಳಿತಲ್ಲ ಅದನ್ನ ಮತ್ತೆ ಭೂಮಿಯಲ್ಲಿ ಬೆತ್ತುತ್ತಾರೆ. ಸೊ ಅಟ್ಲೀಸ್ಟ್ ನೆಕ್ಸ್ಟ್ ಜನರೇಷನ್ ಅವರ ಮತ್ತೆ ಮತ್ತೆ ಅದು ಮರೆಯಾಗಿ ಬೆಳೆದು ಮತ್ತೆ ಅದು ಫಲ ಬಿಡ್ಲಿ ಅಂತ ಆ ಒಂದು ಇಂಟೆನ್ಷನ್ ಇಂದ ಅದನ್ನ ತಿಂದ್ಬಿಟ್ಟು ಅದನ್ನ ಭೂಮಿಯಲ್ಲಿ ಬಿತ್ತಾನೆ, ಮತ್ತೆ ಆ ಮರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ ಫಸ್ಟ್ ಪರ್ಸನ್. ಈ ಸೆಕೆಂಡ್ ಪರ್ಸನ್ ಬಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಅವರು ಹಣ್ಣನ್ನ ತಿಂತಾರೆ. ಅವ್ರ ಹೊಟ್ಟೆ ತುಂಬಾ ಆದ್ಮೇಲೆ ಅವರು ಹಣ್ಣು ಬಿಟ್ಟು ಆ ಮರದಲ್ಲಿ ಹಣ್ಣು ಬಿಟ್ಟಿರೋದನ್ನ ನೋಡಿ, ಸೊ ಇದರಿಂದ ನಾನು ಸ್ವಲ್ಪ ಹಣ ಸಂಪಾದಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಒಂದು ರೊಂಬೆನೋ ಇಲ್ಲ ಹಣ್ಣನ್ನ ಕಿತ್ಕೊಂಡು ಮಾರ್ಕೆಟ್ಗೆ ಹೋಗ್ಬಿಟ್ಟು ಹಣ್ಣನ್ನ ಮಾರ್ಬಿಟ್ಟು ಅಲ್ಲಿಂದ ಅವರು ಹಣನ ಗಳಿಸ್ಕೊಂತಾರೆ. ಈ ಮೂರನೇ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ, ಅದು ಅವರು ಮರ ಹತ್ರ ಬಂದ್ಬಿಟ್ಟು ಆ ಮರ ಅಷ್ಟು ಸುಂದರವಾಗಿ ಬೆಳೆದಿರೋದನ್ನ ನೋಡಿ ಅವ್ರ ಹತ್ರ ಅವರು ಈಗೋ ಇಂದ ಈ ನನಗಿನ್ನ ಇಷ್ಟು ಸುಂದರವಾಗಿದೆ ಮರ ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ತಾರೆ. ಸೊ ಈ ಮೂರು ಫ್ರೆಂಡ್ಸ್ ಅಲ್ಲಿ ಮೊದಲನೇ ಅವ್ರು ಏನ್ ಮಾಡೋದು ಅಂದ್ರೆ, ಅವ್ರ ಗ್ರಾಟಿಟ್ಯೂಡ್ ಮತ್ತೆ ಅವ್ರ ಜ್ಞಾನ ಇತ್ತು. ಸೊ ಅದಕ್ಕೆ ಅವರು ಅದು ಹಣ್ಣನ್ನು ತಿನ್ಬಿಟ್ಟು ಕೃತಜ್ಞತೆಯನ್ನು ಎಕ್ಸ್ಪ್ರೆಸ್ ಮಾಡಿದ್ರು. ಸೆಕೆಂಡ್ ಅವ್ರನ್ನ ನಾವು ಅವಾಗ ಅವ್ರಿಗೆ ಸತ್ವಗುಣ ಡಾಮಿನೇಟ್ ಆಗಿರುತ್ತೆ. ಸೊ ಎರಡನೇ ಪರ್ಸನ್ ಏನಂದ್ರೆ, ಅವರು ಹಣ್ಣನ್ನು ತಿಂದು ಮತ್ತೆ ಸ್ವಲ್ಪ ದುಡ್ಡು ಮಾಡ್ಕೊಳ್ಳೋಣ, ನನಗೆ ಜೀವನ ನಡ್ಸೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವು ಹಣ್ಣುಗಳನ್ನ ಮಾರ್ಕೆಟಲ್ಲಿ ಮಾರಕ್ಕೆ ಹೋಗ್ತಾರೆ ತಗೊಂಡು. ಸೊ ಅದು ಅವರಿಗೆ ರಜಸ್ ಗುಣ ಆ ಟೈಮಲ್ಲಿ ಡಾಮಿನೆಂಟ್ ಇದೆ ಅಂತ ತಿಳಿಸುತ್ತೆ. ಅಂದ್ರೆ ಮೂರನೇ ವ್ಯಕ್ತಿ ಏನ್ ಮಾಡ್ತಾರೆ, ಅಸೂಯೆಯಿಂದ ಎಷ್ಟು ಚೆನ್ನಾಗಿದೆ ಮರ ಅಂತ ಅನ್ಕೊಂಡು ಅದನ್ನ ಸುಟ್ಬಿಡ್ತಾರೆ. ಸೊ ಅದಕ್ಕೆ ಏನಾಗುತ್ತೆ, ಅವರಲ್ಲಿ ತಾಮಸ್ ಗುಣ ಆ ಟೈಮಲ್ಲಿ ಡಾಮಿನೇಟ್ ಆಗಿರುತ್ತೆ. ಸೊ ಅದರಿಂದ ಏನಾಗುತ್ತೆ, ಈ ಮೂರು ಗುಣ ನಮ್ಮನ್ನ ನಮ್ಮ ಕ್ವಾಲಿಟೀಸ್ನ ಎಫೆಕ್ಟ್ ಮಾಡುತ್ತೆ. ಇದು ಯಾವ ಥರ ಎಫೆಕ್ಟ್ ಮಾಡುತ್ತೆ ಅಂದ್ರೆ, ನಾವು ಯಾವ ಥರ ಆಲೋಚನೆ ಮಾಡ್ತೀವಿ, ನಮ್ಮ ಯಾವ ಥರ ಫೀಲಿಂಗ್ಸ್ ಮತ್ತೆ ನಾವು ಯಾವ ಥರ ಕೆಲಸ ಮಾಡ್ತೀವಿ, ಅದ್ರ ಮೇಲೆ ಈ ಮೂರು ಗುಣಗಳು ನಿರ್ಧಾರ ಮಾಡುತ್ತವೆ. ಸೊ ಅದರಲ್ಲಿ ನಾನು ಲೋಯೆಸ್ಟಿಂದ ನಾನು ಆ್ಯಕ್ಚುಲಿ ಹೇಳ್ಕೊಂಬರ್ತೀನಿ. ಫಸ್ಟ್ ಬಂದ್ಬಿಟ್ಟು ತಾಮಸ್ ಗುಣ. ಈ ತಾಮಸ್ ಗುಣದ ಫಸ್ಟ್ ಕ್ವಾಲಿಟಿ ಏನಂದ್ರೆ, ಇದು ಬಾಡಿಗೆ ಮತ್ತೆ ಮೈಂಡ್ಗೆ ರೆಸ್ಟ್ ಕೊಡುತ್ತೆ. ಇದು ಯಾವ ಥರ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವು ಬೆಳಿಗ್ಗೆ 6 ಗಂಟೆಗೆ ಅಲಾರಾಮ್ ಇಟ್ಟಿರ್ತೀರ. ಆ ಅಲಾರಾಮ್ ಹೊಡ್ಕೊಂಡ್ರು ಕೂಡ ನೀವು ಎದ್ದೊಳಕ್ ಆಗ್ತಿರಲ್ಲ. ಸೊ ಆ ಸಿಚುಯೇಷನ್ ನಾವು ನಿಮ್ಮ ಬಾಡಿಯಲ್ಲಿ, ನಿಮ್ಮ ಮೈಂಡಲ್ಲಿ ತಾಮಸಿಕ್ ಗುಣಗಳು ಜಾಸ್ತಿ ಇದೆ ಅಂತ ಹೇಳ್ಬೋದು. ಹಂಗಂದ್ರೆ ಈ ತಾಮಸಿಕ್ ಗುಣ ಇರಲೇಬಾರ್ದಾ ಅಂತ ಪ್ರಶ್ನೆ ಬರುತ್ತೆ. ಬಟ್ ಈ ತಾಮಸಿಕ್ ಗುಣ ನಾನು ಅವಾಗಲೇ ತಿಳಿಸ್ದಂಗೆ ಎಲ್ಲ ಗುಣಗಳು ಇರಬೇಕು. ಬಟ್ ಈ ತಾಮಸಿಕ್ ಗುಣ ಬಂದ್ಬಿಟ್ಟು ಮಿನಿಮಮ್ ಇರಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ತಾಮಸಿಕ್ ಗುಣ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ನಿದ್ದೆನೇ ಬರಲ್ಲ. ಮತ್ತೆ ಜಾಸ್ತಿ ಆಯ್ತು ಅಂದ್ರೆ, ಈ ತಾಮಸಿಕ್ ಗುಣ ಜಾಸ್ತಿ ಏನಾಯ್ತು ಅಂದ್ರೆ ನಿಮ್ಗೆ ನಿಮ್ಮಲ್ಲಿ ಅಸೂಯೆ ಉಂಟಾಗುತ್ತೆ. ಮತ್ತೆ ಏನಾದ್ರು ಟಾಪಿಕ್ ಬಂದ್ರೆ, ನೀವು ಏನಾದ್ರು ಸಿಚುಯೇಷನ್ ಬಂದ್ರೆ ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಲ್ಲ. ಮತ್ತೆ ನಿಮ್ಮ ಮೈಂಡಲ್ಲಿ ಡಲ್ನೆಸ್ ಇರುತ್ತೆ. ಈ ತರ ಪ್ರಭಾವ ನಮ್ಮ ಮೇಲೆ ಬೀರುತ್ತೆ. ಸೊ ಈ ಅದರ್ ದನ್ this, ಈ ತಾಮಸ ಗುಣದಲ್ಲಿ ಬೇರೆ ಬೇರೆ ಏನೇನು ಕ್ವಾಲಿಟೀಸ್ ಇದೆ ಅಂದ್ರೆ, ಇನರ್ಷಿಯಾ, ಡಾರ್ಕ್ನೆಸ್, ಅಂಧತ್ವದಲ್ಲಿ ಇರ್ತಾರೆ, ಇನ್ಆಕ್ಟಿವಿಟಿ ಅಂದ್ರೆ ಆಕ್ಟಿವಿಟಿ ಮಾಡಕ್ಕೆ ಇಷ್ಟಪಡಲ್ಲ, ಸೋಮಾರಿತನ, ಮೆಟೀರಿಯಲಿಸ್ಟಿಕ್, ಮತ್ತೆ ಇದು ಇಗ್ನೋರೆನ್ಸ್ನ ಕ್ರಿಯೇಟ್ ಮಾಡುತ್ತೆ, ಮತ್ತೆ ಲೇಸಿನೆಸ್, ಡಿಸ್ಗಸ್ಟ್, ಅಟ್ಯಾಚ್ಮೆಂಟ್ನ ಜಾಸ್ತಿ ಮಾಡುತ್ತೆ, ಮತ್ತೆ ಯಾವಾಗಲೂ ನಿದ್ದೆ ಮಾಡಬೇಕು ಅಂತ ಅನ್ನೋ ಸಿಚುಯೇಷನ್ನ ಕ್ರಿಯೇಟ್ ಮಾಡುತ್ತೆ. ಸೊ ನಾವು ಈ ತಾಮಸ್ ಗುಣನ ನಾವು ಡಿಕ್ರೀಸ್ ಮಾಡ್ತಾ ಹೋಗ್ಬೇಕು. ಯಾವ ಥರ ಡಿಕ್ರೀಸ್ ಮಾಡ್ಬೇಕಂದ್ರೆ, ಐದರ್ ನಾವು ಡಯಟಿಂದ ಡಿಕ್ರೀಸ್ ಮಾಡ್ಬೇಕು, ಇಲ್ಲ ಈ ಥರ ಆ ಥರ ಸ್ಲೀಪ್ ಜಾಸ್ತಿ ಮಾಡೋದ ಕಡಿಮೆ ಮಾಡ್ಕೊಂಡು ನಾವು ಈ ತಾಮಸ್ ಗುಣನ ನಮ್ಮ ಲೈಫಲ್ಲಿ ಕಡಿಮೆ ಮಾಡ್ಕೊತ ಹೋಗ್ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ರಜಸ್ ಗುಣ. ರಜಸ್ ಗುಣದ ಮೇನ್ ಕ್ವಾಲಿಟಿ ಏನಂದ್ರೆ, it activity in the body and mind. So ಈ ರಜಸ್ ಗುಣ ಇಲ್ಲ ಅಂದ್ರೆ ನಾವು ಏನಾದರೂ ಆಕ್ಟಿವಿಟಿ ಮಾಡೋಕ್ಕಾಗ್ಲಿ, ಏನಾದರೂ ಇಂಟ್ರೆಸ್ಟ್ ತೋರಿಸಿ ಕೆಲಸ ಮಾಡೋಕ್ಕಾಗ್ಲಿ ನಮ್ಮಲ್ಲಿ ಹುಮ್ಮಸ್ ಬರೋಲ್ಲ. ಸೊ ಇದ್ರದ್ದು ಏನೇನು ಬೇರೆ ಕ್ವಾಲಿಟೀಸ್ ಏನೇನಿದೆ ಅಂದರೆ, ಎನರ್ಜಿ, ಆ್ಯಕ್ಷನ್ನು, ಚೇಂಜು, ಮೂಮೆಂಟು, ಕೋಪ, ಮತ್ತು ಆಂಗ್ಸೈಟಿ, ಫಿಯರು, ಇರಿಟೇಷನ್ನು, ವರಿ, ರೆಸ್ಟ್ಲೆಸ್ನೆಸ್ಸು, ಈ ಥರ ಕ್ವಾಲಿಟೀಸ್ ಎಲ್ಲ ಇದೆಲ್ಲ ಇದೆ. ನೀವು ಹೇಳ್ಬೋದು ರಜಸ್ ಗುಣ ಒಳ್ಳೇದಲ್ವಾ ಅಂತ. ಅಂದರೆ ಆಕ್ಟಿವಿಟಿ ಮಾಡ್ಬೋದು, ಮತ್ತು ನಾವು ಮೈಂಡ್ ಯಾವಾಗಲೂ ವರ್ಕ್ ಮಾಡ್ತಾ ಇರುತ್ತೆ, ಏನಾದರೂ ಕೆಲಸ ಮಾಡ್ಬೋದು, ಅದನ್ನು ಪಾಸಿಟಿವ್ ಆಗಿ ಯೂಸ್ ಮಾಡ್ಕೊಂಡ್ರೆ ಒಳ್ಳೆ ಒಳ್ಳೆ ನಾವು ಒಳ್ಳೆ ಕೆಲಸಗಳಿಗೆ ಅದನ್ನ ಯೂಸ್ ಮಾಡ್ಕೊಬೋದು ಅಂತ ಹೇಳ್ಬೋದು. ಬಟ್ ಇದು ರಾಜಸ್ ಗುಣ ಜಾಸ್ತಿ ಆಗ್ಬಿಟ್ರೆ ನಮ್ದ್ರಲ್ಲಿ ಆಕ್ಟಿವಿಟಿ ಜಾಸ್ತಿ ಆಗ್ಬಿಡುತ್ತೆ. ಈಗ ಮೈಂಡು ಆಲೋಚನೆಗಳನ್ನ ಕ್ರಿಯೇಟ್ ಮಾಡೋದು ಜಾಸ್ತಿ ಆಗುತ್ತೆ. ಅವಾಗ ಕೂಡ ನಮಗೆ ವಿಶ್ರಾಂತಿ ಇರಲ್ಲ. ಮತ್ತೆ ಬಾಡಿ ಏನಾದರೂ ವಿಶ್ರಾಂತಿ ಇಲ್ಲದೆ ನಾವು ವರ್ಕ್ ಮಾಡಿದ್ರೆ ಬಾಡಿ ಕೂಡ ಸ್ಟ್ರೈನ್ ಆಗುತ್ತೆ. ಫೈನಲಿ ನಾವು ಸ್ಯಾಡ್ನೆಸ್ಗೆ ಹೋಗ್ಬಿಡ್ತೀವಿ. ಸೊ ಇದು ಕೂಡ ಸಮತೋಲನದಲ್ಲಿ ಇಟ್ಕೊಬೇಕು. ಸೊ ಈ ರಾಜಸ್ ಗುಣ ಜಾಸ್ತಿ ಇರೋರು ಅದನ್ನ ಯಾವ ತರ ಕಡಿಮೆ ಮಾಡ್ಕೊಬೇಕಂದ್ರೆ, ಈ ರಾಜಸಿಕ್ ಫುಡ್ ಐಟಮ್ಸ್ ಯಾವ್ದಿರುತ್ತೆ ಅದನ್ನ ಕಡಿಮೆ ಪ್ರಮಾಣದಲ್ಲಿ ಅದನ್ನ ಸೇವಿಸೋದ್ರಿಂದ ನಾವು ಈ ಲೈಕ್ ಕಾಫಿ ಟೀ ಎಲ್ಲ ಏನಿರುತ್ತೆ, ಕೆಫೆನ್ ಇರುತ್ತೆ, ನಾವು ಇದು ಕುಡಿದಾಗ ಏನಾಗುತ್ತೆ, ನಮಗೆ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಸೊ ಈ ಥರ ಫುಡ್ ನಾವು ತಿನ್ನೋದ್ರಿಂದ, ಕಡಿಮೆ ಮಾಡೋದ್ರಿಂದ ನಾವು ಆ ರಾಜಸಿಕ್ ಗುಣನ ಕಡಿಮೆ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಅಲ್ಟಿಮೇಟ್ ಗುಣ ಯಾವುದು ಅಂದರೆ ಸಾತ್ವಿಕ್ ಗುಣ, ಸತ್ವಗುಣ. ಇದು ಏನಕ್ಕೆ ರೆಸ್ಪಾನ್ಸಿಬಲ್ ಅಂದರೆ it gives A clarity ಮತ್ತು ವಿಸ್ಡಮ್ ಮತ್ತು ರೈಟ್ನೆಸ್ ಆಕ್ಷನ್, ರೈಟ್ ಆಕ್ಷನ್ ಯಾವ ಥರ ಮಾಡಬೇಕು, ಮತ್ತು ನಮ್ಮ ಜೀವನದಲ್ಲಿ ಕೆಲವೊಂದು ಕ್ಲಾರಿಟಿಗಳು ಬರುತ್ತೆ. ಈ ಗುಣ ಡಾಮಿನೆಂಟ್ ಇದ್ದಾಗ ಏನಾಗುತ್ತೆ, ನಮಗೆ ಏನಾದರೂ ಒಳ್ಳೆ ಯಾವುದೇ ಪರಿಸ್ಥಿತಿ ಬಂದ್ರೂ ನಾವು ಪಾಸಿಟಿವ್ ಆಗಿ ನೋಡ್ತೀವಿ, ಅದ್ರಲ್ಲಿ ಪಾಸಿಟಿವ್ ಆಗಿ ತಗೊಂತೀವಿ, ಮತ್ತೆ ಏನೇ ಸಿಚುಯೇಷನ್ ಬಂದರೂ ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ. ಈ ಥರ ಗುಣ ಇದ್ದಾಗ ನಾವು ಆ ಥರ ಕಾರ್ಯಗಳನ್ನ ಮಾಡ್ತೀವಿ. ಇದ್ರದ್ದು ಬೇರೆ ಬೇರೆ ಕ್ವಾಲಿಟೀಸ್ ಏನೇನಿದೆ ಅಂದರೆ harmony, balance, joy, intelligence, delight, self control, friendliness, calmness, gratitude. Main gratitude express ಮಾಡ್ತೀವಿ ನಾವು ಏನಾದರೂ ಯಾವುದಾದ್ರೂ ವಿಷಯ ಪಡ್ಕೊಂಡ್ರೆ, ಏನಾದರೂ ವಸ್ತುನ ಪಡ್ಕೊಂಡ್ರೆ. ಸೊ ಈ ಸತ್ವಗುಣನ ಇನ್ಕ್ರೀಸ್ ಮಾಡೋದು ಯಾವ ಥರ ಇನ್ಕ್ರೀಸ್ ಮಾಡ್ಬೇಕಂದ್ರೆ, ಈ ರಾಜಸ್ ತಾಮಸ್ ಗುಣನ ನಾವು ಕಡಿಮೆ ಮಾಡ್ಕೊಬೇಕು. ಇದರಿಂದ ಬಾಡಿಯಲ್ಲಾಗಲಿ ಮತ್ತು ನಮ್ಮ ಮೈಂಡಲ್ಲಾಗಲಿ ಈ ರಾಜಸ್ಸು ಮತ್ತು ತಾಮಸ್ ಗುಣನ ನಾವು ಕಡಿಮೆ ಮಾಡಿದಾಗ ಸತ್ವಗುಣ ನಾವು ಇನ್ಕ್ರೀಸ್ ಮಾಡ್ಕೊಬೇಕು. ಸತ್ವಗುಣನ ಯಾವ ಥರ ಇನ್ಕ್ರೀಸ್ ಮಾಡ್ಕೊಂತೀವಿ ಅಂದರೆ ಮೆಡಿಟೇಷನ್ ಮಾಡೋ ಮುಖಾಂತರ, ಮತ್ತು ಡಿವೋಷನ್ ಸಾಂಗ್ಸ್ನ ಹಾಡೋ ಮುಖಾಂತರ, ಮತ್ತು ನಾನ್ ವೈಲೆಂಟ್ ಅಂದರೆ ಯಾವುದೇ ಅಹಿತಕರ ಘಟನೆಯಲ್ಲಿ ಪಾಲ್ಗೊಳ್ಳದೆ ಇರೋದ್ರಿಂದ ಆ ಲೈಫ್ ಸ್ಟೈಲ್ನ ನಾವು ಬೆಳೆಸ್ಕೊಂಡ್ರೆ ಈ ನಾವು ಸತ್ವಗುಣನ ನಮ್ಮ ಬಾಡಿ ಮತ್ತು ಮೈಂಡಲ್ಲಿ ನಾವು ಜಾಸ್ತಿ ಮಾಡ್ಕೊಬೋದು. ಮತ್ತು ನಮ್ಮ ಸುತ್ತಮುತ್ತ ಇರೋ ನಾವು ಯಾರ ಜೊತೆ ಸಂಘ ಮಾಡ್ತಾ ಇದೀವಿ ಅವ್ರದ್ದು ಪಾಸಿಟಿವ್ ಪೀಪಲ್ ಜೊತೆ ಸಂಘ ಮಾಡಿದ್ರೆ ನಮಗೆ ಪಾಸಿಟಿವ್ ಔಟ್ಕಮ್ಮೇ ಬರುತ್ತೆ. ಸೊ ಈ ವಿಷಯಗಳಿಂದ ನಾವು ಸತ್ವಗುಣನ ನಾವು ಇಂಪ್ರೂವ್ ಮಾಡ್ಕೊಬೋದು. ನೆಕ್ಸ್ಟ್ ಈ ಗುಣಗಳೇನಿದೆ, ಸತ್ವ, ರಾಜಸ್ ಮತ್ತು ತಾಮಸ್ ಗುಣ ನಾವು ಅವು ಮೇಲೆ ಪ್ರಭಾವ ಬೀರ್ಬೋದು ಅಂತ ಒಂದು ಕ್ವಶನ್ ಬರುತ್ತೆ. ಆಬ್ವಿಯಸ್ಲಿ ಎಸ್, ನಾವು ಈ ಗುಣಗಳನ್ನ ನಮ್ಮ ಬಾಡಿ ಮತ್ತು ನಮ್ಮ ಮೈಂಡ್ ಮೇಲೆ ಯಾವ ಪ್ರಭಾವ ಬೀರುತ್ತೆ ಅದನ್ನ ನಾವು ಚೇಂಜ್ ಮಾಡ್ಕೊಬೋದು.
ಯಾವ ಥರ ಚೇಂಜ್ ಮಾಡ್ಕೊಬೋದು ಅಂದರೆ, ಇದರ ಬೈ ಎಕ್ಸ್ಟರ್ನಲ್ ಆಬ್ಜೆಕ್ಟ್ಸು ಇಲ್ಲ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಮತ್ತು ನಮ್ಮ ಥಾಟ್ ಪ್ಯಾಟ್ರನ್ಸ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಈ ತ್ರೀ ಗುಣಸ್ ನಮ್ಮಲ್ಲಿ ಏನಿದೆ ಆ ಗುಣಸ್ನ ನಾವು ಸಮತೋಲನದಲ್ಲಿ ಇಟ್ಕೊಂಡು ಸತ್ವಗುಣ ಕಡೆ ನಾವು ಜಾಸ್ತಿ ಒತ್ತು ಕೊಟ್ಟು ಸತ್ವಗುಣಗಳನ್ನ ಬೆಳೆಸೋ ಕಡೆ ನಾವು ಮೂವ್ ಆಗ್ಬೋದು. ಈಸಿಯೆಸ್ಟ್ ವೇ ಯಾವುದು ಅಂದರೆ, ಈ ಗುಣ ಸತ್ವಗುಣ ಕಡೆ ಹೋಗೋ ಕಡೆ ಯಾವುದು ಅಂದರೆ, ನಾವು ಡಯಟ್, ನಾವು ಯಾವ ಫುಡ್ ತಿಂತೀವಿ ಆ ಫುಡ್ ಮೇಲೆ ನಮ್ಮದು ಗುಣಗಳು ಕೂಡ ನಿರ್ಧಾರ ಆಗುತ್ತೆ. ಇದೊಂದು ಕೂಡ ಈಸಿಯೆಸ್ಟ್ ವೇ, ಫುಡ್ಡಿಂದ ಕೂಡ ನಾವು ಗುಣಗಳನ್ನ ಚೇಂಜ್ ಮಾಡ್ಕೊಬೋದು. ಆ ಇಂಗ್ಲೀಷಲ್ಲಿ ಒಂದು ಪ್ರೋವರ್ಬ್ ಇದೆ, "You are what you eat." ಅಂದರೆ ನಾವು ಏನು ತಿಂತೀವಿ ನಾವು ಅದಾಗಿರ್ತೀವಿ. ಅಂದರೆ ನಾವು ಕ್ವಾಲಿಟಿ ಆಫ್ ಫುಡ್ ನಾವು ತಿಂದು ಅದನ್ನು ಡೈಜೆಸ್ಟ್ ಮಾಡ್ಕೊಂಡು ಮತ್ತು ಅದನ್ನು ಅಬ್ಸರ್ವ್ ಮಾಡ್ಕೊಂಡ್ರೆ ನಾವು ಯಾವ ಥರ ಕಾಣಿಸ್ತೀವಿ ಮತ್ತು ಯಾವ ಥರ ಫೀಲ್ ಆಗ್ತೀವಿ ಮತ್ತು ಯಾವ ಥರ ಥಿಂಕ್ ಮಾಡ್ತೀವಿ ನಾವು ತಿನ್ನೋ ಆಹಾರದಿಂದ ನಾವು ನಿರ್ಧರಿಸ್ಬೋದು. ಸೊ ಆಯುರ್ವೇದಿಕ್ ಡಯಟ್ ಏನು ಎನ್ಕರೇಜ್ ಮಾಡುತ್ತಂದ್ರೆ, "Eat highly nutrition sattvic food" ಅಂತ ಹೇಳುತ್ತೆ. ಮತ್ತೆ ರಾಜಸಿಕ್ ಫುಡ್ನ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ ಅಂತ ಹೇಳುತ್ತೆ. ತಾಮಸಿಕ್ ಫುಡ್ನ ಸ್ಟಾಪ್ ಮಾಡಿ ಅಂತ ನಮ್ಮ ಆಯುರ್ವೇದಿಕ್ ತಿಳಿಸುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ, ಹೆಲ್ತ್ ಮತ್ತು balance life in physically, emotionally, spiritually ನಾವು ನೋಡ್ಬೋದು. ಸೊ ನಾವಾಗಲೇ ತಿಳಿಸ್ದಂಗೆ ನಮ್ಮ ಮೂರು ಗುಣಗೂ ಕೆಲವೊಂದು ರಿಲೇಟೆಡ್ ಫುಡ್ ಐಟಮ್ಸ್ ಇರುತ್ತೆ. ಸಾತ್ವಿಕ್ ಫುಡ್ ಐಟಮ್ಸ್ ಯಾವ್ದು ಅಂದರೆ ಲೆಗ್ಯೂಮ್ಸ್ ಮತ್ತು ಧಾನ್ಯಗಳು, ಕಾಳುಗಳು ಮತ್ತು ಗ್ರೀನ್ ವೆಜಿಟೇಬಲ್ಸ್, ಗ್ರೀನ್ ಮತ್ತು ರಾ ಫುಡ್ಸ್, ರಾ ವೆಜಿಟೇಬಲ್ಸ್ ಏನೇನಿರುತ್ತೆ ಮತ್ತು ರಾ ಫ್ರೂಟ್ಸ್ ಏನೇನಿರುತ್ತೆ ಅದೆಲ್ಲ ಸಾತ್ವಿಕ್ ಆಹಾರದಲ್ಲಿ ಬರುತ್ತೆ. ಸೊ ಈ ಥರ ಆಹಾರಗಳನ್ನ ನಾವು ಸೇವಿಸೋದ್ರಿಂದ ನಮ್ಮಲ್ಲಿ ಸಾತ್ವಿಕ್ ಗುಣನ ನಾವು ಇನ್ಕ್ರೀಸ್ ಮಾಡ್ಕೊಬೋದು. ಈ ರಾಜಸಿಕ್ ಫುಡ್ ಐಟಮ್ಸ್ ಯಾವ್ದ್ಯಾವ್ದು ಬರುತ್ತೆ ಅಂದರೆ ಸ್ಪೈಸಿ ಫುಡ್ಸು, ಚಿಲ್ಲೀಸು ಮತ್ತು ಪೆಪ್ಪರ್ಸು, ವೆಜಿಟೇಬಲ್ಸು ಲೈಕ್ ಆನಿಯನ್ಸು ಮತ್ತು ಕೆಫೆನ್, ಕಾಫಿ ಟೀ ಹೇಳಿದ್ವಲ್ಲ, ಮತ್ತು ಪಲ್ಸಸ್ ಆ್ಯಂಡ್ ದಾಲ್ಸ್, ಅಂದರೆ ಇದು ಡ್ರೈ ಪಲ್ಸಸ್ ಇರುತ್ತಲ್ಲ ಅದು ಇದರಲ್ಲಿ ಬರುತ್ತೆ. ನೆಕ್ಸ್ಟ್ ತಾಮಸಿಕ್ ಫುಡ್ ಐಟಮ್ಸಲ್ಲಿ ಯಾವ್ದು ಬರುತ್ತೆ ಅಂದರೆ ನಾವು ಫಾಸ್ಟ್ ಫುಡ್ಸು, ರಿಫೈನ್ಡ್ ಫುಡ್ ಮತ್ತು frozen foods, red meat normally ಮಾಂಸ, ಚೀಸಸ್ಸು, ಈ ತಾಮಸಿಕ್ ಇದರಲ್ಲಿ ಈ ಫುಡ್ ಐಟಮ್ಗಳು ಬರುತ್ತೆ. ನಾವು ಹೆಚ್ಚು ಸಾತ್ವಿಕ್ ಕಡೆ ನಾವು ಗಮನ ಕೊಟ್ಟಾಗ ಏನಾಗುತ್ತೆ, ನಮ್ಮ ಗುಣಗಳು ಕೂಡ ಈಸಿಯಾಗಿ ತಾಮಸಿಕ್ಕಿಂದ ರಾಜಸಿಕ್ ಬಂದು ರಾಜಸಿಕ್ಕಿಂದ ಸಾತ್ವಿಕ್ ಕಡೆ ನಾವು ಮೂವ್ ಮಾಡ್ಬೋದು. ಸೊ ಹಾಗಾದರೆ ಈ ಸಾತ್ವಿಕ್ ಗುಣನ ನಮ್ಮಲ್ಲಿ ನಮ್ಮ ದೈನಂದಿನ ಇದರಲ್ಲಿ ಯಾವ ಥರ ಇನ್ಕ್ರೀಸ್ ಮಾಡೋದು? ಫಸ್ಟ್ ಇದಕ್ಕೆ ನಾವೇನು ಮಾಡ್ಬೇಕಂದ್ರೆ, ನಾವು ಎಲ್ಲ ದಿನದ ಎಲ್ಲ ಸಮಯದಲ್ಲೂ ನಾವು ಯಾವ ಥರ ರಿಯಾಕ್ಟ್ ಮಾಡ್ತಾ ಇದೀವಿ, ನಮ್ಮ ಭಾವನೆಗಳು ಹೆಂಗಿದೆ, ನಮ್ಮ ಆಲೋಚನೆಗಳು ಹೆಂಗಿದೆ, ಸೊ ಅದನ್ನು ನಾವು ಗಮನಿಸ್ತಾ ಹೋದರೆ, ಅದ್ರದ್ದು ಅರಿವು ನಮಗಿದ್ರೆ, ಸೊ ನಾವು ನಮ್ಮಲ್ಲಿ ಯಾವ ಗುಣ ಡಾಮಿನೆಂಟ್ ಇದೆ, ಸತ್ವ ಗುಣ ಡಾಮಿನೆಂಟ್ ಇದೆಯಾ, ರಾಜಸಿಕ್ ಇದೆಯಾ, ತಾಮಸಿಕ್ ಇದೆಯಾ? ಆಬ್ವಿಯಸ್ಲಿ ಈಗ ದಿನದಲ್ಲಿ ಯಾವ್ದಾದ್ರು ಒಂದು ಟೈಮಲ್ಲಿ ನಾವು ರಿಯಾಕ್ಟ್ ಮಾಡ್ತೀವಿ, ನಮ್ಮದು ತಾಮಸಿಕ್ ಗುಣ ಇರುತ್ತೆ ಇಲ್ಲ ರಾಜಸಿಕ್ ಇರುತ್ತೆ, ಮತ್ತು ಸಾತ್ವ ಇರುತ್ತೆ. ಅದು ಐಡೆಂಟಿಫೈ ಮಾಡಿದ್ರೆ ನಾವು ಆ ಟೈಮ್ ಬಂದಾಗ ನಮ್ಮ ಥಾಟ್ ಪ್ಯಾಟರ್ನ್ ಆಗಲಿ, ನಾವು ಆಹಾರ ಸೇವಿಸೋದನ್ನ, ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಾವು ಸತ್ವ ಗುಣನ ನಮ್ಮ ಜೀವನದಲ್ಲಿ ಜಾಸ್ತಿ ಮಾಡ್ಕೊತಾ ಹೋಗ್ಬೋದು. ಸೊ ಫೈನಲ್ ಆಗಿ ಏನ ನಮ್ಮದು ಲೈಫ್, ಎಲ್ಲರದು ಲೈಫ್ ಪರ್ಪಸ್ ಏನಿದೆ ಅಂದರೆ ಎನ್ಲೈಟ್ಮೆಂಟ್ ಆಗೋದು, ಅಂದರೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು, ಸಮಾಧಿ ಸ್ಥಿತಿನ ನಾವು ತಲುಪೋದು. ಸೊ ಸಮಾಧಿ ಸ್ಥಿತಿನ ತಲುಪಕ್ಕಂದ್ರೆ ಈ ಮೂರು ಗುಣಗಳು ಇದುವರೆಗೂ ನಾನು ತಿಳಿಸಿದ್ನಲ್ಲ, ಯಾವುದೂ ಗುಣಗಳು ನಮ್ಮಲ್ಲಿ ಇರಬಾರ್ದು. ಸೊ ಈ ಎಲ್ಲ ಗುಣ ನಿರ್ಗುಣವಾದಾಗ ಮಾತ್ರ ನಾವು ಈ ಮಾಯೆಯಿಂದ ತಪ್ಪಿಸ್ಕೊಂಡು ನಾವು ಸತ್ಯದ ಕಡೆಗೆ ನಾವು ನಡೀಬೋದು. ಸೊ ಈ ಮೂರು ಗುಣಗಳನ್ನ ನಾವು ತ್ಯಜಿಸಿದಾಗ ಏನಾಗುತ್ತೆ, ನಮ್ಮದು ಲೈಫಲ್ಲಿ ಈಗ ಡ್ಯುಯಾಲಿಟೀಸ್ ಅಂತ ಕರಿತೀವಿ, ಸುಖ ದುಃಖ, ಸಾವು ನೋವು, ಇದರಿಂದ ನಾವು ಬಿಡುಗಡೆ ಪಡ್ಕೊಬೋದು. ಸೊ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಏನು ಹೇಳುತ್ತಂದ್ರೆ, when one rises above the three gunas that originate in the body. ಈಗ ಬಾಡಿಯಲ್ಲಿ ಯಾವುದೇ ಇದು ಮೂರು ಗುಣ ನಾನು ಇಲ್ಲಿವರೆಗೂ ತಿಳಿಸ್ದೆ, ಅದರಿಂದ ಮುಂದಕ್ಕೆ ಯಾರು ಹೋಗ್ತಾನೆ ಅವನು ಹುಟ್ಟೋದ್ರಿಂದ ಮತ್ತೆ ಸಾಯೋದ್ರಿಂದ ಅವನು ಮುಕ್ತಿ ಪಡಿತಾನೆ, ಆ ಎನ್ಲೈಟ್ಮೆಂಟ್ ಆತ್ಮ ಸಾಕ್ಷಾತ್ಕಾರ ಪಡ್ಕೊಂತಾರೆ ಅಂತ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದರಲ್ಲಿ ನಾನು ಹಾಕಿದ್ದೀನಿ. ಸೊ ಇಲ್ಲಿಗೆ ನನ್ನ ಸೆಷನ್ ಮುಗ್ದಿದೆ.
ಯಾರಿಗೇನಾದ್ರೂ ಕೇಳೋದಿದ್ರೆ ಕ್ವಶನ್ಸ್ ಕೇಳ್ಬೋದು, ಏನಾದ್ರೂ ಡೌಟ್ ಇದ್ರೆ ಕೇಳ್ಬೋದು. ಓಕೆ, ಸೊ ಸರ್ ನಮ್ಗೆ ತುಂಬಾ ನೀಟಾಗಿ ನಮ್ಮಲ್ಲಿರೋ ಗುಣಗಳನ್ನ ಹೇಗೆ ನಾವು ಅದ್ರ ನಮ್ಗೆ ಹೆಂಗೆ ಪ್ರಭಾವ ಬೀಳುತ್ತೆ ಅನ್ನೋದನ್ನು ಸರ್ ಹೇಳ್ಕೊಟ್ರು. ಸತ್ವ ಆಗಿರ್ಬೋದು, ರಜಸ್ ಆಗಿರ್ಬೋದು, ತಮಸ್ ಆಗಿರ್ಬೋದು, ಹೇಗೆ ನಮ್ಮ ಮೇಲೆ ಅದು ಪ್ರಭಾವ ಬೀಳುತ್ತೆ, ಅದನ್ನ ನಾವು ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಮ್ಗೆ ತಿಳಿಸ್ಕೊಟ್ರು. ಸೊ ತುಂಬಾ ತುಂಬಾ thank you sir. So ಎಲ್ಲರೂ ತಮ್ಮ ಸತ್ವ ಗುಣಗಳನ್ನ ಇನ್ಕ್ರೀಸ್ ಮಾಡ್ಕೊಂಡು ಎನ್ಲೈಟ್ಮೆಂಟ್ ಗೆ ನಾವು ದಾರಿ ಮಾಡ್ಕೊಡೋಣ ಅಂತ ಕೇಳ್ಕೊಳ್ತೀನಿ.
Thank you.
So thank you Gagan Kumar sir. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೆಕ್ಸ್ಟ್ ಒಳ್ಳೆ ಟಾಪಿಕ್ ಒಂದೇ ನಮ್ಮ ಮುಂದೆ ಬನ್ನಿ ಅಂತ ಕೇಳ್ಕೊಳ್ತೀನಿ. ವಂಡರ್ಫುಲ್ ಟಾಪಿಕ್, ತುಂಬಾ ನೀಟಾಗಿ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರಿ.
Thank you.
ಹೇಗ್ ಅದ್ರ ಮೇಲೆ ನಮ್ಮ ಮೇಲೆ ಪ್ರಭಾವ ಬೀಳುತ್ತೆ, with that mango tree example ಕೊಟ್ರಿ. ಆಮೇಲೆ ಒಂದು ಕತೆ ಮೂಲಕ ಅದನ್ನ ವಿವರಿಸಿ ಹೇಳಿದ್ರಿ.
ಹಾಂ,
ಈ ತರ ಗುಣ ಇದ್ರೆ ಅದ್ ಯಾವ ತರ ನಮ್ಮ ಮೇಲೆ ಪ್ರಭಾವ ಬೀಳುತ್ತೆ, ಹೆಂಗೆ ನಾವ್ ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು, ಯಾವ ಫುಡ್ ತಿನ್ಬೇಕು, ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು, ಸೊ ಎನ್ಲೈಟ್ಮೆಂಟ್ ಗೆ ಹೇಗೆ ದಾರಿ ಮಾಡ್ಕೋಬೇಕು ಅಂತ ತುಂಬಾ ಸರಳವಾಗಿ ಹೇಳ್ಕೊಟ್ರಿ ಗಗನ್ ಕುಮಾರ್ ಸರ್. ತುಂಬಾ ತುಂಬಾ thank you.
Thank you madam. ಅದೇ ನಮ್ಮ ಪತ್ರೀಜಿ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಬಿ ವೆಜಿಟೇರಿಯನ್, ಬಿ ವೆಜಿಟೇರಿಯನ್ ಆಗಿ, ಸಸ್ಯಾಹಾರ ಮಾತ್ರ ತಿನ್ನಿ, ಅದರಲ್ಲೂ ಕಡಿಮೆ ಪ್ರಮಾಣದಲ್ಲಿ ಮಾತ್ರ ತಿನ್ನಿ ಅಂತ ಹೇಳ್ತಾ ಇರ್ತಾರೆ. ಅದ್ರದ್ದು ಗುಟ್ಟು ಇದು.
ಸೊ ಇದನ್ನು ತಿಳ್ಕೊಂಡು ನಾವು ಪತ್ರೀಜಿ ಹೇಳಿರೋ ಮಾತುಗಳೆಲ್ಲ ತಿಳ್ಕೊಂಡು ನಾವು ಮುಂದುವರೆದ್ರೆ ನಾವು ಎನ್ಲೈಟ್ಮೆಂಟ್ ಹಾದಿ ಕಡೆ ಮುಂದೆ ನಡಿಬೋದು. ಮತ್ತೆ ಸತ್ಯದ ಮತ್ತೆ ಪುರುಷ ಕಡೆ ನಾವು ಸತ್ಯದ ಕಡೆ ನಾವು ಸತ್ಯವನ್ನು ಸೇರ್ಬೋದು ಅಂತ ನಾನು ಹೇಳಕ್ಕೆ ತಿಳಿಸ್ತೀನಿ. ಈ ಕ್ಲಾಸ್ಗೆ ಅವಕಾಶ ಮಾಡಿಕೊಟ್ಟ ಸೌಮ್ಯ ಮೇಡಮ್ಗೂ ಮತ್ತು ಅಯ್ಯಪ್ಪ ಸರ್ಗೂ ಮತ್ತೆ ನಮ್ಮ ಗುರುಗಳಾದ ಪತ್ರಿ ಸರ್ಗೂ ಅನಂತ ಕೋಟಿ ನಮನಗಳು.
Thank you sir, thank you. Very great message. Thank you sir.
Thank you.
Thank you viewers. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.